ಅಣ್ಣ ಕನ್ಪುರ್ ಪಕ್ಕ ಈ ಅಡ್ರೆಸ್ ಬಂದು ಕನ್ಪುರ್ ಪಕ್ಕ ಕುರುಬೂರು ದೊಡ್ಡಿ.
ನಾಟಕದಲ್ಲಿ ಇಲ್ದಿರೋದ್ನೇಗ್ಲು ಕೆರೆಗೋಡು
ರೈತರು ಮಾಡೋ ಕೆಲಸಕ್ಕೆ ಸಿದ್ದರಾಮಯ್ಯ ಹೇಳೋದು ಏನ್ ಹೋಗ್ಲಿ
ಹಂಗಲ್ಲ ಹಂಗಲ್ಲ ಅಂದ್ರೆ
ಅದೇ ಏಯ್
ಬಿಡು, ಅಲ್ಲಿಗೆ ತಲೆ ಕಿತ್ಕೊ.
ಇಡಿ ಅಂತ.
ಹಾಂ ಇದು ಹಾಂ ಇದು ಈಗ ಮಾತಾಡಿ.
ಏ ಕೂಲಿ ಮಾಡೋನೆ ರೈತ, ಇವನ್ ಯಾವನ ಹೇಳ್ತಾನ?
ಹಾಂ
ಅವ್ನು ಸುಮ್ ಸುಮ್ಮನೆ ಮಾಡವನೇ ಯಾರು?
ಅದ್ ನಾ ಎತ್ತು ಯಾರು ಕೂಲಿ ಮಾಡೋನೆ ರೈತ ಕಣ.
ಹಾಂ
ಹಾ,
ಆ ಪುಕ್ಸಾಟಿ ಅಲ್ಲ ಅದು.
ಹಾಂ ಮಾತಾಡ್ರಿ ಮಾತಾಡ್ರಿ.
ಹಾ ಹಾ ಇವಾಗ ಎರಡು
ಏನು ಈಗ ಕೂಲಿ ಮಾಡೋ ಜನಕ್ಕೆಲ್ಲ ಕೊಡಕ್ಕಿಲ್ವನ? ಯಾ ಸುಮ್ ಸುಮ್ಮನೆ ಯಾಕೋ ಕೊಡ್ಬೇಕು?
ಅದು ಬರೋಣ ಮುಂದಕ್ಕೆ ಹೊಡ್ಕೊಂಡು ಬರೋಣ.
ಅಯ್ಯ ನೋಡಿ, ಇವ್ರಿಗೆ ಐತಾವ್ರಿ, ಇವ್ರಿಗಿಲ್ಲ
ಹೊಡ್ಕೊ ಬರ್ರಿ ಸಾಕು. ಆ ಕೂಲಿ ಮಾಡೋರೆ ರೈತರು.
ಪಾಳೆಗಾರರು. ಏನು ಏನಂತ ಇಂಥ ಪಾಳೆಗಾರರಿಗೆ ಕೊಡ್ಬೇಕು?
ಪರವಾಗಿಲ್ಲ ನಿನ್ಲೇ ನೀನು ಸರಿ ಇಲ್ಲ. ಭದ್ರು ಭದ್ರು ಇಷ್ಟ ಬಂದಾಗ ಮಾತಾಡ್ತಾನೆ.
ಒಂದೇರು ಎತ್ತ ಕೊಟ್ಟು ಏನು ಇಷ್ಟ ಬಂದಂಗೆ ನಾನು ಹೋಗಿ ಅಲ್ಲೇ ಮಾತಾಡ್ತೀನಿ ಬೇಕು ಅಂದ್ರೆ.
ಏನ್ ಮಾತಾಡೋದು? ಒಳ ಹೊಡ್ದಿ.
ಹೋಗಲೇ ಇಂಥ ಪಾಳೆಗಾರರ ಗೇಯರ್ಗಾರ ಕೊಟ್ರೆ ಆಯ್ತದೆ.
ಯೋ ಇರೇ ಯಾವ ಒಂದು ನಿಮಿಷ ಯೋ ಬಿಡ್ ಚೋತ್ತರಿಕೆ. ಅಣ್ಣ ಸ್ವಲ್ಪ ಸ್ಲೋ ಮಾಡು ಅಣ್ಣ, ಸ್ಲೋ ಮಾಡು ಸ್ಲೋ ಮಾಡು ಎಲ್ಲ ಸ್ಲೋ ಮಾಡು ಸ್ಲೋ ಮಾಡು.
ಇರಪ್ಪ ನಿಲ್ಸಪ್ಪ, ಈಗ ಏನೋ ಏನು ಏನು ಹೇಳ್ಬೇಕಲ್ಲ?
ಇದು ಹೊಲ ಉಳಕ್ಕೆ ಅವ್ರವ್ರಿಗೇನೆ ಕೆಲ್ಸಕ್ಕೆ ಹೋಗೋರು ನಾವು.
ಹಾಂ
ಹೆಂಗ್ಸ್ರು ಮಕ್ಕಳು ಯಾರೇ ಹಿಡ್ಕೊಂಡ್ರು
ಹಾಂ ಹಾಂ
ಡೈಲಿ ಎರಡು ಸಾವಿರ ರೂಪಾಯಿ.
ಹಾಯ್,
ಅದು ಡೈಲಿ
ಹಾಂ ಹೇಳಿ
ಡೈಲಿ
ಎರಡು ಸಾವಿರ ರೂಪಾಯಿ.
ಹೇಳಿ.
ಇನ್ನೇನು ಎರಡು ಸಾವಿರ ರೂಪಾಯಿ ಡೈಲಿ.
ಡೈಲಿ ಡೈಲಿ ಎರಡು ಸಾವಿರ ಕೊಡ್ತಾರೆ.
ಹಾಂ
ನಾವು ಒಂದು ಐನೂರು ಎತ್ಕೊಳಗೆ ಹಾಕೋತೀವಿ, ಮಿಕ್ಕದ್ ನಾವು ಮಡಿಕೋತೀವಿ.
ಹಾಂ ಹಾಂ
ನಾವು ಡೈಲಿ ಇದೇ ಕೆಲಸ ಮಾತ್ರ.
ಹಾಂ
ಯಾವ ಐಕ್ಳು ಮಕ್ಕಳು ಎತ್ತು ಯಾರೇ ಬಂದ್ರೂ ಏನು ಮಾಡಲ್ಲ.
ಯಾರೇ ಹಿಡ್ಕೊಂಡ್ರು ಏನು ಮಾಡಲ್ಲ ಅಣ್ಣ. ಇವು
ಇವು ಸ ಇಲಾಖೆ ಇವು
ಇದು ಕ್ರಾಸು
ಕ್ರಾಸು
ಸೀಮೆ ಸೀಮೆ ಇವು ಅಂತ.
ಕ್ರಾಸು
ಸೀಮೆ ಇವು
ನೀವೇ ನಾಟಿ ಹಾಂ
ಹಾಂ, ಇಲ್ಲಾಂದರೆ ನಾಟಿ ಅಲ್ಲ, ಕ್ರಾಸು.
ನಾಟಿ ಕ್ರಾಸ್
ಕ್ರಾಸು
ಕ್ರಾಸು
ಅಪ್ಪ ನಾಟಿ ಅಲ್ಲ,
ಅಂದರೆ ನಾಟಿಗೂ
ಅಪ್ಪ.
ಹಪ್ಪಳ ನಾಟಿ ಅಲ್ಲ,
ನಾಟಿ ಅಲ್ಲ,
ಹಾ ಕ್ರಾಸು ಕ್ರಾಸು
ಅದು ಸೀಮೆ ಎತ್ತಿಗೂ ಸೀಮೆ ಎತ್ತುಗಳು ಕ್ರಾಸು.
ಕ್ರಾಸು
ಕ್ರಾಸು.
ಹಾಂ,
ಕ್ರಾಸು
ಅಣ್ಣ ಇದ್ರಲ್ಲಿ ಕ್ರಾಸ್ಗೂ ನಾಟಿಗೆ ಏನು ವ್ಯತ್ಯಾಸ?
ನಾಟಿ ಅಂದರೆ ಪ್ಯೂರ್ ಹಳ್ಳಿಕಾರ್ ನಾಟಿ.
ಹಾಂ ನೀನು ಹಿಂಗೆ ಬಾ, ನೀನು ನೀನು ನೀನು
ನಾಟಿ ಹೆಸರಲ್ಲಿ ಬರೋದು ನಾಟಿ. ನಾಟಿ ಅವು ಮಾಮೂಲಿ ನಾಟಿ ಸಾಕ.
ಹಾಂ
ನಾಟಿ ಹೋರಿ ಕೊಡಿಸಿ ನಾಟಿ ತ್ರಿಲಾಕ್ರೆ ಅವು ಪ್ಯೂರ್ ನಾಟಿ ಹಸ್ಗಳು ಹಳ್ಳಿಕಾರು.
ಹಾಂ ಹಾಂ
ಇವು ಸೀಮೆ ಹೆಸರಲ್ಲಿ ಮಾಮೂಲಿ ಇಂಗ್ಲೀಷ್ ಮಾಡಿಸಿ ಇವು ಹತ್ರ ಮಾಡಿರೋ ಇವು.
ಹಾಂ ಓ ಹಂಗೆ.
ಹಾಂ
ಅಂದರೆ ಇವಕ್ಕೆ ಇದೇ ಸೇಮ್ ಗೇಮೇ ಮಾಡ್ತವೆ ಅವು.
ಹಾಂ ಸೇಮ್. ನೀ ಯಾಕೆ ನಾಟಿ ಎತ್ಕಿಂತ ಅಪ್ರಂಗೆ ಐತವೆ.
ಇಲ್ಲಿಗೆ ಬರೋಣ ನೀನು. ಹಾಂ
ನಾಟಿ ಎತ್ಗೆ ಐತವಲ್ಲ,
ನಾವು
ಹಾಂ ಹಾಂ ಕೆಲಸದಲ್ಲಿ.
ಅವ್ರ ಅಪ್ಪನಾಗೆ ಐತವೆ ಕೆಲಸದಲ್ಲಿ ಮಾತ್ರ. ಮೇಯ್ಕು ಸರಿ, ಗೇಯ್ಕು ಸರಿ, ಅವು ಸೋಕಿಗೆ ಸರಿ.
ಹಾಂ ಹಾಂ
ಲೇ
ಯಾವ ನಾಟಿ ಎತ್ತು
ನಾಟಿ ಎತ್ತು.
ಪವಾರು
ಸೊ ಅವು
ಹಾಂ
ನಾಟಿ ಹಸ್ಗಳು ಪವರೇ ಅವು.
ಹಾಂ
ಇದು ಎಲ್ಲ ಕ್ರಾಸು
ಹಾಂ
ಆಮೇಲೆ ಗೇಯ್ತಾ ಇವು.
ನಾಟಿ ಕ್ರಾಸ್ ಅಪ್ಪಡ ಪಿವರ್ ಅಲ್ಲ, ನಾಟಿ ಹಸ್ಕೊಳ್ಳಲ್ಲ ಇವು.
ಅಂದರೆ ಗೇಮಿಗೆ ನಂಬರ್ ಒನ್ನು
ಒಂದು
ನಂಬರ್ ಒನ್ನು.
ನಂಬರ್ ಒನ್ನು
ಒಂದು ಆನೆ ಗೇದಂಗೆ ಗೇಯ್ತವೆ.
ಹಾಂ, ಆನೆಗೆ ಗೇಯ್ತವೆ.
ಗೇಯ್ತವೆ.
ಮೇಯತ್ರ ಮಾತ್ರ ಆನೆ ಮೇದ ಮೇಯ್ತವೆ,
ಹಾ ಅಂದ್ರೆ
ಅದು ಮೇಯ್ ಮೇಯ್ ಅಣಿಕೆಲಿ ಸ್ವಲ್ಪ ಇದು
ಮೇ
ಗೇಯಣಕೆಲ್ಲಿ ಎಳ್ಕೋವೆ.
ಅಣ್ಣ.
ಊರಿಗೆ ಜೋರಾಗೆ ಗೇ ಗೇಯ್ತು ಗೇಯ್ಬೇಕು.
ಈ ಈ ಈ ನಾಟಿ ಕ್ರಾಸ್ಗೆ ಇರೋ ತಾಕತ್ಗಿಂತ ಡಬ್ಬಲ್ ಅದೇ
ಹಾಂ,
ಡಬಲ್ ಅದೇ
ಡಬ್ಬಲ್ ಅದೇ ತಾಕತ್ ನಾಟಿ ಎತ್ಕೋದೆ ನಾಟಿ ಎತ್ಕೋದೆ.
ನಾಟಿ ಎತ್ಕೋದೆ
ಅದ್ರಲ್ಲಿ ಸ್ವಲ್ಪ ಕಮ್ಮಿ ಇದ್ದಂಗೆ.
ಸ್ವಲ್ಪ
ಅಂದರೆ ಇವು ಎತ್ತು
ಕಮ್ಮಿ ಇದ್ದಂಗೆ
ಆದಷ್ಟು ಕಡಿಮೆ.
ಸೈಜು ಆಯ್ತವೆ,
ಸೈಜ್ ಆಯ್ತವೆ.
ಸೈಜ್ ಆಯ್ತವೆ.
ಅವು ಹೈಟ್ ಅಲ್ಲವೆ
ಅದ್ರಲ್ಲಿ
ಹಾಂ
ನಾಟಿ ಎತ್ತು.
ಏನಾಗಿದೆ ಅಂದ್ರೆ
ಇವು ಹಳ್ಳಿಕಾರು ಹಳ್ಳಿಕಾರೇ, ಇವು ನಾಟಿ ಸೀಮೆ ಎತ್ತು.
ಹಾಂ ಹಾಂ ಸೀಮೆ ಎತ್ತು.
ಅಂದರೆ ನೋಡಿ ಗೇಯಕ್ಕೆ ನಮಗೆ ಹಳ್ಳಿಯವ್ರಿಗೆ ಸರಿ ಅಂತ.
ಈಗ ಅಣ್ಣ ಅವು ಆ ಒಂದು ಇವಕ್ಕೆ ಒಂದು ಅಂಜಾಜು ಅವಕ್ಕೂ ಇವಕ್ಕೂ ಬೆಲೆ ವ್ಯತ್ಯಾಸ ಇರ್ತದೆ.
ಹಾಂ, ವ್ಯತ್ಯಾಸ ಇರ್ತದೆ. ಅವು ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ, ಐದು ಲಕ್ಷ ಗಂಟವೆ.
ಮೂರು ಲಕ್ಷ ನಾಲ್ಕು ಲಕ್ಷ ಗಂಟ. ಹೌದು.
ಒಂಬತ್ತು ಲಕ್ಷ ಗಂಟವೆ ಅವು
ಇವು
ಈಗ
ಬಿಡು.
ಅದಕ್ಕೆ ಕಮ್ಮಿ.
ಇವು ಕಮ್ಮಿ.
ಹಾಂ, ಅವು ಒಂದೇರ್ ತಗೊಳೋದಕ್ಕೆ ಇವು ಎರಡೇರ್ ತೆಗಿಬೋದು.
ಇವನು ಇವು ಮೂರು ಮೂರುವರೆ ಎರಡೂವರೆ ಮೂರುವರೆ ಲಕ್ಷ ಗಂಟ ಅವೆ ಇವನು, ಏನು ಕಡಿಮೆ ಇಲ್ಲ.
ಇವನು
ಇಲ್ಲ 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 ಇಲ್ಲ, ನಾಟಿ ಎಸ್ಕೊಂಡು ನೀವು ಹೇಳ್ದಂಗೆ ಮೂರ್ ಲಕ್ಷ ನಾಲ್ಕು ಲಕ್ಷ ಅದೇ.
ಲೋ
ಹಾಂ
ಇದು ಅಪ್ಪಡ ಹೆವಿ ಅಂದ್ರೆ
ಹೋಗೋ, ನೀನೇನ್ರಿ
ಇವು ಅವು
ಮದ ಹಾಂ
ಮಾಡೋದು?
ಒಂದೇರ್ ತೆಗಿಯೋದಕ್ಕೆ ಇವು ಎರಡೇರ್ ತೆಗಿಬೋದು.
ಎರಡೆರಡು ತಗೋಬೋದು.
ಹಾಂ,
ಅವು ನಾಲ್ಕು ಲಕ್ಷ ಐದು ಲಕ್ಷ ಕೊಡ್ತಾರಲ್ವೇ,
ಹಾಂ
ಈ ಎರಡು ತಗೋಬೋದು.
ಇವಕ್ಕೆ ಏನಂದ್ರೆ ಒಂದು ಲಕ್ಷ ಒಂದೂವರೆ ಲಕ್ಷ ಎರಡು ಲಕ್ಷ
ಎರಡು ಲಕ್ಷ ಎರಡು
ಹಾಂ
ಎರಡೂವರೆ ಲಕ್ಷ ಗಂಟೆ ಇವೆ.
ಲಕ್ಷ
ಅಂದರೆ ಆ ಥರ ಒಂದೂವರೆ ಲಕ್ಷ ಬಂಡವಾಳ ಹಾಕ್ದಾಗ ಹೆವಿ ಬರುತ್ತವ ಇವಾಗ?
ಹಾಂ, ಯಾವ
ಇವಾಗ ಅದು ಅಂದರೆ ಜಾತಿ ಮೇಲೆ ಹೋಯ್ತವ ಇಲ್ಲ ಜಾತಿ ಮೇಲೆ ಹೋಯ್ತವೆ?
ಇವು ಜಾತಿ ಮೇಲೆ. ಅವು ನಾಟಿ ಎತ್ತಲ್ಲ, ಐದು ಲಕ್ಷ ಗಂಟೆ ಹೋಯ್ತವೆ ಅವು.
ಹಾಂ ಹಾಂ ಕಮ್ಮಿ ಅಂದರೆ ರೈತರಿಗೆ ಕೈ ಎಟ್ಕೋವಂತೆ ಒಂದು ವಸ್ತು ಇವು.
ಇವು ಹತ್ರ ಕಮ್ಮಿ ಅಂದರೆ ಗೇಯ್ತವೆ. ಒಂದು ಇವಾಗ ನಾವು ದೊಡ್ಡ ದೊಡ್ಡ ಸಾಕೋರು ಐದು ಲಕ್ಷ ಆರು ಲಕ್ಷ ಹತ್ತು ಲಕ್ಷ ಗಂಟೆ ದುಡ್ಡು ಹಾಕ್ತಾರೆ, ಯಾಕೆ ಅವ್ರು ಸೋಕಿಗಿರ್ಲಿ ಅಂತ.
ಹೌದು. ಹಾಂ
ಈಗ ನಾವು ದಿನ ಎದ್ದು ಹಿಂಗೆ ಗೇಯೋರು ಐದು ಲಕ್ಷ ಕೊಡಿ ತೋಟದಲ್ಲಿ ಗೇಯ್ಕದೆ ನಮ್ಗೆ ಏನಾದ್ರು ನಮ್ಮ ನಮ್ಮ ಕಾಸು ತಕ್ಕ ಕಜ್ಜಾಯ ಅನ್ನೋಂಗೆ ಹಾಕೊಂಡು ನಾವು ಇಲ್ಲಿ ಗೇಯ್ಕೊಂಡು ನಾವು ಇದು ಮಾಡ್ಕೋಬೇಕಷ್ಟೆ.
ಎಲ್ಲಾರ ಉಂಟೆ ಅಂತ. ಹಾಂ ಅಣ್ಣ, ಇವು ಮೇಂಟೆನೆನ್ಸ್ ಹೆಂಗಣ್ಣ ಇವು?
ಮೇಂಟೈನ್ ಅಂದರೆ ಹಿಂಡಿ ಬುಸ್ ಹಾಕ್ತೀವಿ, ಹುಳ್ಳಿ
ಹಾಂ ಹಾಂ
ಸೀಮೆ ಹುಲ್ಲು,
ಹುಲ್ಲು ಹಾಕ್ತೀವಿ
ಹಾಂ
ರಾಗಿ ಹುಲ್ಲು,
ಅಷ್ಟೇ ಕಣಪ್ಪ, ಇನ್ನೇನು
ರಾಗಿ ಹುಲ್ಲು.
ರಾಗಿ ಹುಲ್ಲು, ಸೀಮೆ ಹುಲ್ಲು,
ಇನ್ನೇನಿಲ್ಲ.
ಹಾಂ
ನಾವೇನು ಪ್ಯಾನ್ ಹಾಕಡಿ ಇಲ್ಲಿ ಪ್ಯಾನ್ ಹಾಕಿ ಮಣಗಿಸ್ತೀವಿ ಅನ್ನೋದೇನಿಲ್ಲ.
ಒಂದೊಂದ್ ಸೇರು ಹುಳ್ಳಿಕಾಳು, ಒಂದೊಂದ್ ಸೇರು.
ಅಂದರೆ ಸೋಕಿ ಮಾಡದೆ ಹೋದ್ರೂ ಎಲ್ಕೂ ಅಡ್ಜಸ್ಟ್ ಆಯ್ತವೆ,
ಹಿಂಡಿ ಮಾತ್ರ ಕೊಡಬೇಕು.
ಹಾಂ, ಎಲ್ಕ ಸೋಕಿಗಾರ ಮಾಡ್ಕೋಬೋದು ನೀನು, ಮಾಮೂಲಿ ಗೇಕೊಂದು ಸುಮ್ಮನೆ ಹಟ್ಟಿಯಲ್ಲಿ ಕಟ್ಟಾಕೋಬೋದು,
ಹಾ ಹಾ ಕಾಡೋಗ್ ಬಿಡ್ಬೋದು,
ಕಾಡು ಬಿಡ್ಬೋದು.
ಕಾಡಿಗಾರ ಬಿಟ್ಕೋಬೋದು.
ಕಾಡೋಗ್ ಬಿಡ್ಬೋದು.
ವಾ.
ಹಾ, ಕಾಡೋಗ್ ಬಿಟ್ಟು
ಹಿಂಡಿ ಒಳ್ಳೆ
ಹಾಂ
ಮೇಯ್ಸ್ಕೊ ಬರ್ಬೋದು ನೆಮ್ಮದಿಯಾಗೆ,
ಮೇವು ಬೇಕು ಇವಕ್ಕೆ, ಜಾಸ್ತಿ ತಗೋತಾವೆ ಇವು.
ಹಾಂ ಇವಾಗ ನಾಟಿ ಸ ಸ ಈಗ ನಾಟಿ ಎತ್ಕೊಳ್ಳವಲ್ಲ, ಅವತ್ರ ಸೋಕಿ ಮಾಡ್ತಾರಲ್ಲ ಇವಾಗ,
ತೊಂದ್ರೆ ಏನೂ ಇಲ್ಲ.
ಹಾಂ, ಇವಾಗ ಸೊ ನೀವು ಹೇಳ್ದಂಗೆ ಅವು ನಾಟಿ ಎತ್ಕೊ ಸೋಕಿಗೆ ಮಡಿಕೋತಾರ, ಅವು ಕರ್ಕೊಬಂದು ಇಲ್ಲಿ ಗೇಸಿದ್ರೆ ಅವು ಕೈಲಿ ಆಗಲ್ಲ.
ಅಂದರೆ ಈಗ ಸೋಕಿಗೋಸ್ಕರ ದನ ಕಟ್ತಾರೆ. ಹಾಂ ಹಾಂ ಆಗಲ್ಲ.
ಅವ ಅವಾಗ ಆಗಲ್ತಾವ ಕೈಲಿ.
ಅವ ಅದ್ರಲ್ಲಿ ಏನಾಗೋದು, ನಾಟಿ ಹತ್ರ ಪವ್ವ ಅಂದ್ರ ಅದಕ್ಕೋಸ್ಕರ ಬೆಳೆಸ್ಕೊಂಡವ್ರ ಅವರು,
ಈಗ ಗೇಯ್
ಹಾಂ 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 ಹಾಂ
ಅದಕ್ಕೋಸ್ಕರನೇ ಬೆಳೆಸ್ಕೊಂಡವ್.
ಏ ಬಂದೆ ಬರ್ತಾರೆ, ನಾವೆಲ್ಲ ಹಾಕುವ ಜೊತೆ
ದೇವಸ್ಥಾನಕ್ಕೆ ಹೋಗ್ಬೇಕು ಸುಖದಲ್ಲಿ ಅವು ಅವು ಆತ ಬಸವಣ್ಣ ದೇವ್ರನ್ನ ಕೆಲವೆಲ್ಲ ಸುಖದಲ್ಲೇ ಸಾಕವ್ರೆ.
ಹಾಂ ಸಾಕವ್ರೆ.
ಹಾ
ಅಂದರೆ ಇವು ನಮ್ಮ ಕೆಲಸಗಳ್ಗಾಯ್ತದೆ,
ಹಾಂ ನಮ್ಗೆ
ಕೆಲ್ಸ್ಕೊಳಾಯ್ತು.
ಏನೋ ರಫ್ ಅಂಡ್ ಬೀಸ್ ಮಾಡ್ಬೋದು
ಹಾ
ಹಾಂ ರಫ್ ಆ್ಯಂಡ್ ಟಫ್ ಮಾಡ್ಬೋದು.
ಮಾಡ್ಬೋದು.
ಹಾಂ
ಈಗ ಅಣ್ಣ, ಇವಾಗ ಮೇಯ್ಸ ಈಗ ಒಬ್ಬರು ರೈತರು ಏನಾರು ಬೇಕು ಅಂತ ಅಂದರೆ ಎತ್ತು ಕೊಡ್ತೀರಾ ನೀವು?
ಹಾಂ ಹಾಂ ಕೊಡ್ತೀವಿ.
ಈ ಇದು ಈ ಸೈಜ್ ಬೇಕು ಅಂದರೆ, ಇಲ್ಲ ಬೇರೆ ಯಾವಾರ ಇದೇ ಥರ ಬೇಕು ನಮಗೆ, ಇದಂದರೆ ಜಾತಿ ಈಗ ಸೀಮೆಯಲ್ಲಿ ಸೀಮೆ ಹಸು ಕ್ರಾ ಕ್ರಾಸ್ ಇರ್ತಾವಲ್ಲ, ಆ ಥರ ಜಾತಿ ಬೇಕಂದರೆ ಕೊಡಿಸ್ಕೊಡ್ತೀರಾ?
ಹ್ಞೂ ಜಾತಿ ಹಾಂ ಗೊತ್ತು ಗೊತ್ತು ಗೊತ್ತು. ಹಾಂ ಹಾಂ ಕೊಡ್ಸ್ಕೊಡ್ತೀವಿ.
ನೀವು ಯಾರೇ ಬಂದರೂ ಈಗ ನಿಮ್ಮ ನಂಬರ್ ಆಗಲಿ ನಿಮ್ಮ ಇದಾಗಲಿ ಹಾಕಿರ್ತೀವಿ.
ಹ್ಞೂ
ಇಲ್ಲಿ ವಿಡಿಯೋ ನೋಡ್ಕೊಂಡು ಆಸಕ್ತಿ ಇರೋರು ಅಣ್ಣ ನಮಗೂ ಒಂದು ಜೊತೆ ಬೇಕು ಈ ಥರ ಎತ್ತುಗಳು ಕೊಡಿಸಿ ಅಂದರೆ ಕೊಡಿಸ್ಕೊಡ್ತೀರಿ.
ಹಾಂ ಕೊಡ್ಸ್ಕೊಡ್ತೀವಿ ನಾವು.
ಸರಿ ಅಣ್ಣ, ಆಯಿತು ಅಣ್ಣ.
ಹಾಂ
ಅವ್ರಿಗೆ ಕರ ಬೇಕಂದ್ರೆ ಕರನೂ ಕೊಡಿಸ್ತೀರಿ?
ಹಾಂ ಕರ ಆಗಬೇಕಾದ್ರೆ ಕರ ಅಂದರೆ ನಾಟಿ ಕರ ಬೇಕು ಅಂದರೆ ಅವ್ರಿಗೆ ಇದು ಓಕೆ ಅಂದರೆ ಕೊಡ್ಸ್ಕೊಡ್ತೀವಿ.
ಹಾಂ ಹಾಂ ಹಾಂ
ಈ ಕರ ಓಕೆ ಅಂದರೆ
ಜೊತೆ ಹಾಕಿ ಕೊಡಬೇಕು.
ಹಾಂ
ಹಂಗೆ.
ಈಗ ನೋಡಿ ಇವೆರಡು ಹೆಂಗ್ ಜೊತೆ ಅದ ಆ ಥರ ತೂಕ ಕೊಡ್ಬೇಕು.
ಈಗ ಕೆಲಸ ಎಲ್ಲ ಕಲ್ತವಣ್ಣ ಇವು.
ಹಾಂ ಯಾ ನೀನು ಏನು ಕೆಲಸ ಕರ ಬಿಡು.
ಹಾಂ ಯಾರು ಹೆಂಗ್ಸ್ರು ಮಕ್ಕಳೆಲ್ಲ ಹಿಡ್ಕೊಬೋದಾ?
ಹ್ಞೂ ಹಾಂ ಯಾರು ಹಿಡ್ಕೋಬೋದು, ನೀವೇ ಹಿಡ್ಕೊ ಹೋಗಿ ಬೇಕಾದ್ರೆ.
ಎಲ್ಲ ಇಟ್ಕೋಬೋದು,
ಹೌದಾ?
ಹಾ
ಹಾಂ
ಮೇವು ಮಾತ್ರ ಸರಿಯಾಗಬೇಕು, ಸುಮ್ ಸುಮ್ಮನೆ ತಗೋ ಕಟ್ಟಕ ಬಿಟ್ರಾಗಲ್ಲ.
ಹಾಂ ಅಲ್ಲ, ಮೇವು ಜಾಸ್ತಿ ತಗೊಂಡ್ರು ಗೇಮೇ ಚೆನ್ನಾಗಿ ಮಾಡ್ತವೆ.
ಎದ್ರುಕೊಳ್ಳೋದೇನಲ್ಲ. ಏ ಇಲ್ಲ
ಓ ಇಡೀ ನಾ ಫೋಟೋ ಈಗ ಓ
ಇಲ್ಲ ಇಲ್ಲ ಇಲ್ಲ
ಹಾಂ
ಕೊಡುವೆ ಉಂಟವೆ ಇತ್ತು ಅತ್ತಗೆ.
ಇಲ್ಲ ಏ ಈಗ ನಿನ್ನ ಬಾ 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 ಬಾ
ಚುಚ್ಚು ಗಲ್ಗಲ್ ಚುಚ್ಚು ಹೋಯ್ತದೆ.
ನೋಡಿ, ಕೂಪರ್ ಹಾಕ್ತವ್ರೆ ರೇಷ್ಮೆ ಗಿಡಕ್ಕೆ,
ಬಾ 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 ಏ ಬಾ ಬಾ ಓ ಓ ಓ
ರೈತರಿಗೆ ಅನುಕೂಲ ಆಗುವಂತೆ ಹೋರಿಗಳಿವು ನೋಡಿ.
ಇನ್ನೊಂದುವರೆ ಯಾವ ಎರಡು ನಡಿಯೋ
ಓ ಬಾ ಬಾ
ಐರಮ್ಮ.
ಬಾ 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 ಬಾ.
ಅವೇನು ಕಡ್ಗಿಣ್ಮೆ ಆಗಲ್ಲ.